ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
ಹಲೋ.
ಸರ್, ಇದು ದೋಸ್ತ ಒಂದು ಗಾಡಿ ಕಳ್ಸ್ಕೊಡಿದ್ರಲ್ಲ?
ಬರ್ರಿ.
ದೋಸ್ತ್ ಗಾಡಿ.
ಹಾಂ.
ಮಾಡಲ್ ಎಷ್ಟು ಗಾಡಿ ಇದು?
ಆರೂವರೆ ರೀ.
ಮಾಡಲ್ ಎಷ್ಟು ಗಾಡಿ?
19 ಡಿಸೆಂಬರ್ ಎಂಡ್.
ಓನರ್ ಎಷ್ಟಾಗಿದ್ದಾರೆ?
1.20.
ಓನರ್ ಎಷ್ಟಾಗಿದಾರಣ್ಣ?
ಓನರ್ ಮೂರು ಓನರ್.
ಇನ್ಸೂರೆನ್ಸ್ ಡಾಕ್ಯುಮೆಂಟ್ಸ್ ರನ್ನಿಂಗ್ ಇದೆಯಾ?
ಇಲ್ಲ, ಡ್ಯೂ ಅದಾವೆ, ಮಾಡಿಸ್ಕೊಡ್ತೇವೆ.
ಮಾಡಿಸ್ಕೊಡ್ತೀರಾ?
ಹಾಂ.
ಟೈರ್ ಕಂಡೀಷನ್?
ಬರ್ರಿ.
ಟೈರ್ ಚೆನ್ನಾಗಿದೆಯಾ?
ಹಾಂ, ಟೈರ್ ನಾಲ್ಕು ನಾಲ್ಕು ಓಕೆ ಅದಾವೆ.
ಎಷ್ಟು ಕೊಡ್ತಾ ಇದೆ ಮೈಲೇಜು?
ಮೈಲೇಜ್ 14ರಿಂದ 13, 12 ಕೊಡೋದು ಲೋಡ್ ಇದ್ದರೆ.
ದೋಸ್ತಲ್ಲಿ ಯಾವುದು, ದೋಸ್ತ್ ಪ್ಲಸ್, LS?
Plus, plus.
Dost plus.
ಐದು ಬೋಲ್ಟಿನ.
ಇಂಜಿನ್ ಚೆನ್ನಾಗಿದೆ ಗಾಡಿದು?
ಹಾಂ.
ಇಂಜಿನ್ ಕಂಡೀಷನ್ ಚೆನ್ನಾಗಿದೆಯಾ?
ಎಲ್ಲ ಚೆನ್ನಾಗಿದೆ ಅಣ್ಣ, ಬಂದು ನೋಡ್ಕೋಬೇಕಣ್ಣ.
ಹಾಂ, ಲೊಕೇಶನ್ ಗಾಡಿ ಇರೋದು?
ಹಾವೇರಿ ಹತ್ರ ಹಳ್ಳಿ.
ಲೋನ್ ಇದೆಯಾ ಗಾಡಿ ಮೇಲೆ?
ಹಾಂ ಹಾಂ ಯಾವುದೇ ಲೋನ್ ಇಲ್ಲ.
ಲೋನ್ ಯಾವುದಿಲ್ಲ?
ಹಾಂ.
ಲೋನ್ ಯಾವುದಿಲ್ಲ?
ಹ್ಞೂ ಹ್ಞೂ ಯಾವುದಿಲ್ಲ.
ಎಷ್ಟು ಹೇಳ್ತೀರಿ ಗಾಡಿ ರೇಟು?
ಅದು ಆರೂವರೆ ಅಣ್ಣ.
6.5?
ಹ್ಞೂ, ಡಾಕ್ಯುಮೆಂಟ್ಸ್ ಎಲ್ಲ ನಾವು ತರ್ಟಿ ಮಾಡಿಸ್ಕೊಡ್ತೇವೆ.
ಹ್ಞೂ ಹ್ಞೂ ಇದು ಹೆಚ್ಚು ಕಮ್ಮಿ ಆಗುತ್ತಾ ಫೈನಲ್ ರೇಟು?
ಒಂದು 10,000 ಹೆಚ್ಚು ಕಮ್ಮಿ ಆಗುತ್ತೆ ಅಣ್ಣ ಸರ್.
ಎಷ್ಟು?
ಒಂದು 10,000 ಹೆಚ್ಚು ಕಮ್ಮಿ ಆಗುತ್ತೆ ಅಣ್ಣ.
ಒಂದು 10,000 ಹೆಚ್ಚು ಕಮ್ಮಿ ಆಗುತ್ತಾ?
ಹಾಂ.
ಈಗ 6.5 ಹೇಳ್ತಿದ್ದೀರಾ?
ಹ್ಞೂ.
6.5 ಹೇಳ್ತಿದ್ರೆ ಹೆಚ್ಚು ಕಮ್ಮಿ ಆಗುತ್ತೆ.
ಹ್ಞೂ.
ದೋಸ್ತು ಪ್ಲಸ್ ಅಲ್ಲ ಗಾಡಿ?
ಹಾಂ, ಪ್ಲಸ್.
ದೋಸ್ತ್ ಪ್ಲಸ್. ಲೊಕೇಶನ್ ಎಲ್ಲಂದರೆ?
ಹಾವೇರಿ ಹತ್ರ ಹಳ್ಳಿ, ಹಾವೇರಿ ಅಂತ.
ಹಾವೇರಿ ಹತ್ರ. ಹಾವೇರಿ ಹತ್ರ ಹಳ್ಳಿನಲ್ಲಿ.
ಹ್ಞೂ.
ಒಂದು 10,000 ಬಿಡ್ತೀರಾ? ಈಗ ಹೇಳ್ತಿರೋದು 6.5ನಾ?
ಹಾಂ ಅಣ್ಣ.
ಈಗ 6.5 ಹೇಳ್ತಿದ್ದೀರಾ, ಒಂದು 10,000 ಬಿಡ್ತೀರಾ?
ಹಾಂ, ಆರೂವರೆ, ಹಾಂ.
ಹ್ಞೂ, ಓಕೆ ಓಕೆ, ಆಯಿತು.
ಎಲ್ಲ ಗಾಡಿ ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಮಾಡಿಸ್ಕೊಡ್ತೇವೆ ನಾವು.
ಓಕೆ ಓಕೆ, ನಮ್ಮ ಕಡೆಯಿಂದ ಬಂದರೆ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ.
ಹ್ಞೂ, ಸರಿ ಅಣ್ಣ.
Thank you.
ಹಾಂ.
ಹ್ಞೂ.